ಎರಡು ಕೋಟಿ ಹಣ ದುರ್ಬಳಕೆ, ಸಿಇಓ ಪುಷ್ಪ ಮತ್ತು ಸೊಸೈಟಿ ವಿರುದ್ಧ ನೇಗಿಲ ಯೋಗಿಗಳ ಆಕ್ರೋಶ ವ್ಯಕ್ತ. ಹುಣಸೂರು ತಾಲೂಕಿನ ಹನಗೋಡು ಪ್ರಾಥಮಿಕ ಸಹಕಾರಿ ಪತ್ತಿನ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪುಷ್ಪರವರು ಅಂದಾಜು ಎರಡು ಕೋಟಿ ರೂಪಾಯಿ ದುರ್ಬಳಕೆ ಮಾಡಿಕೊಂಡು ರೈತರಿಗೆ ಹಾಗೂ ಸಹಕಾರ ಸಂಘಕ್ಕೆ ವಂಚನೆ ಮಾಡಿದ್ದಾರೆ ಎಂದು ನೇಗಿಲ ಯೋಗಿಗಳು ಸಿಡಿದೆದ್ದಿದ್ದಾರೆ. ಸಂಘದಲ್ಲಿ ಸುಸ್ತಿಯಾಗಿರುವಂತಹ ಸಾಲದ ವಿವರದ ಕಡತಗಳನ್ನು ಪರಿಶೀಲನೆಗೆ ಸಲ್ಲಿಸುವಂತೆ ನೋಟಿಸ್ ನೀಡಿದ್ದರೂ ಯಾವುದೇ ದಾಖಲಾತಿ ಹಾಜರುಪಡಿಸಿಲ್ಲ. ಕರ್ತವ್ಯ ಲೋಪ ಕಂಡು ಬಂದ ಕಾರಣ ಪುಷ್ಪರವರ ವಿರುದ್ಧ ಹುಣಸೂರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು, ಈವರೆಗೂ ಅನ್ನದಾತರಿಗೆ ನ್ಯಾಯ ಸಿಕ್ಕಿರುವುದಿಲ್ಲ. ಆಡಳಿತ ಮಂಡಳಿಯವರಾಗಲಿ, ಸಿಬ್ಬಂದಿ ವರ್ಗದವರಾಗಲಿ, ಕಮಿಟಿಯವರಾಗಲಿ ಯಾರೊಬ್ಬರು ರೈತರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ. ರೈತರು ಮರುಪಾವತಿ ಮಾಡಿದ ಹಣವನ್ನ ಸೊಸೈಟಿ ಬೋರ್ಡ್ಗೆ ಕಟ್ಟದೆ ಸಿಇಒ ಪುಷ್ಪ ದುರ್ಬಳಕೆ ಮಾಡಿಕೊಂಡಿದ್ದು, ಅನ್ನದಾತರು ತಮ್ಮಲ್ಲಿದ್ದ ಹಣವನ್ನ ಸೊಸೈಟಿಗೆ ಮರುಪಾವತಿ ಮಾಡಿ ಈಗ ವ್ಯವಸಾಯಕ್ಕೆ ಲೋನ್ ಕೂಡ ಸಿಗದೆ ಪರದಾಡುವಂತಾಗಿದೆ. ಅದಲ್ಲದೆ ತಂಬಾಕಿನ ಹಣ, ಪಿಗ್ಮಿ ಹಣವನ್ನ ಕೂಡ ಕೊಡದೆ ಆಡಳಿತ ಮಂಡಳಿಯವರು ಹಿಂದೇಟು ಹಾಕುತ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಸಂತೋಷ್ ಅಂದ್ಬಿಟ್ಟು ಅನ್ಗೂಡು ಗ್ರಾಮ ಪಂಚಾಯತಿ ಸದಸ್ಯರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಅನ್ಗೂಡು ಹೋಬಳಿ. ಹುಣಸೂರು ತಾಲೂಕು ಅನ್ಗೂಡು ಹೋಬಳಿಲಿ ಪ್ರಾಥಮಿಕ ಕೃಷಿ ಪ್ರಾಧನ ಸಹಕಾರ ಸಂಘ ಅಂದ್ಬಿಟ್ಟು ಈ ಹಿಂದಿನ ಸುಮಾರು ನಮ್ಮ ಹಳೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಹಕಾರ ಸಂಘ ಅತಿ ಹೆಚ್ಚಾಗಿ ಅನ್ಗೂಡು ಒಂದು ಹೆಸರುವಾಸಿಯಾಗಿ ಬೆಳೀತಾ ಬಂತು. ಅವಾಗಿಂದ ಇವಾಗ ಹೆಸರುವಾಸಿಯಾಗಿ ಉಳ್ಕೆ ಉಳ್ಕೊಂಡಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾಲ್ಕು ದಿನಗಳ ನಾಲ್ಕು ತಿಂಗಳ ಹಿಂದೆ ಏನು ಈ ರೈತರು ಸಾಲ ಕಟ್ಟಿದ್ರು, ಆ ಸಾಲ ವಾಪಸ್ ಕೊಡದೇ ಇರೋ ಕಾರಣ ಏನಾಯಿತು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ, ಸದಸ್ಯರುಗಳಿಗಾಗಲಿ, ಈ ಸಂಘದ ಅಧ್ಯಕ್ಷರಿಗಾಗಲಿ, ಸದಸ್ಯರಿಗಾಗಲಿ ಈ ವಿಚಾರನ ಸದಸ್ಯರುಗಳು ಕೇಳ್ತಾ ಹೋದರು. ಏನು ಡೈರೆಕ್ಟಾಗಿ ಫಲಾನುಭವಿಗಳು ನಮ್ಗೆ ಹಣ ವಾಪಸ್ ಯಾಕೆ ಕೊಡ್ತಾ ಇಲ್ಲ ಅಂತ ಕಾರಣ ಅಂತ ಕೇಳಿದಾಗ ಇದ್ರ ವಿಚಾರ ಏನಾಗಿದೆ ಅನ್ನೋದು ಇಲ್ಲಿದ್ದ ಅಧಿಕಾರಿ ಮೇಡಮ್ ಅವರು ನಾಲ್ಕು ತಿಂಗಳಿಂದ ಕಾಣೆಯಾಗಿದ್ದಾರೆ. ದಯವಿಟ್ಟು ಅವ್ರು ಎಲ್ಲವ್ರು ಅನ್ನೋದು ವಿಚಾರ ನಮ್ಗೆ ಗೊತ್ತಿಲ್ಲ. ನಮ್ಮ ರೈತರು ಭಾರಿ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವತ್ತಿಂದ ಬಡ್ಡಿ ಸಾಲ ಮಾಡಿ ದುಡ್ಡ ತಂದು ಕಟ್ಟಿರ್ತಾರೆ, ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ಅವ್ರಿಗೆ ಪುನಃ ವಾಪಸ್ ದುಡ್ಡು ಕೇಳಬೇಕು, ದುಡ್ಡಿಲ್ಲ. ಇಲ್ಲಿ ಇಲ್ಲಿ ಕಟ್ಟಿರೋ ಹಣ ಬ್ಯಾಂಕು ಇಲ್ಲಿ ಇಲ್ಲ ಅಂದಮೇಲೆ ಬ್ಯಾಂಕಿಗೆ ಹೋಗಿಲ್ಲ. ಆ ಹಣ ಏನಾಗಿದೆ ಅಂದ್ಬಿಟ್ಟು ದಯವಿಟ್ಟು ತನಿಖೆ ಆಗಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಎರಡು ತಿಂಗಳ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ದೂರು ದಾಖಲಾಗಿರ್ತದೆ. ಆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಅಧಿಕಾರಿಗಳು ಇದಕ್ಕೆ ಕ್ರಮ ವಹಿಸ್ತಾ ಇಲ್ಲ. ದಯವಿಟ್ಟು ನಾವೇನು ಕೇಳ್ತಾ ಇರೋದು ಅಂದರೆ, ಇದರಲ್ಲಿ ರಾಜಕೀಯವಾಗಲಿ ಇನ್ನೊಂದಾಗಲಿ ವೈಯಕ್ತಿಕವಾಗಿ ಯಾರೂ ಇದನ್ನು ಬಯಸ್ತಾ ಇಲ್ಲ. ರೈತರಿಗೆ ನ್ಯಾಯ ನ್ಯಾಯ ತಲುಪಿಸ್ಕೊಡೋಂಥ ಕೆಲಸ ಆಗಬೇಕು. ಏನು ಹಣ ಕಟ್ಟಿರ್ತಾರೆ ಅವ್ರಿಗೆ ಸ್ಕೂಲು, ಕಾಲೇಜು, ಮಕ್ಕಳ ಫೀಸು, ಈ ಥರ ಏನೇ ಕಷ್ಟ ಸುಖಗಳಿಗೆ ಅಮೌಂಟ್ ಬೇಕಾಗಿರ್ತದೆ. ಈ ಅಮೌಂಟ್ ರೈತರಿಗೆ ತಲುಪಿಸ್ಕೊಡೋಂಥ ಕೆಲಸ ಆಗಬೇಕು. ದಯವಿಟ್ಟು ಇದನ್ನು ಮಾಡಿಕೊಡಿ. ನಮಸ್ತೆ.
ಹಾಂ
ನಾವು ಸಾಲ ನಮ್ಮ ತಾಯಿದು ಒಂದು ಸಾಲ ತಗೊಂಡಿದ್ದೋ, ನಮ್ಮ ಹೆಸ್ರಲ್ಲೂ ಒಂದು ಸಾಲ ತಗೊಂಡಿದ್ದೀವಿ. ಎರಡುವೆ ಎಲೆಕ್ಷನ್ ಅಂದ್ಬಿಟ್ಟು ಅವರು ಒಂದು ತಿಂಗ್ಳು ಹಿಂದೆ ಇದ್ದಿದ್ದ ಮುಂದೆನೇ ಕಟ್ಟಿಸ್ಕೊಂಡ್ರು. ಜನವರಿಗೆ ಎಲೆಕ್ಷನ್ ಐತೆ, ಒಂದು ಸ್ವಲ್ಪ ಬೇಗ ಕಟ್ಟಿ ಬೇಗ ಲೋನ್ ಮಾಡ್ಕೊಡ್ತೀವಿ ಅಂತ ನಾವೆಲ್ಲೋ ಸಾಲ ಮಾಡಿ ತಂದು ಲೋನು ಕಟ್ಟಿದ್ದೀವಿ. ಆ ಲೋನು ಕಟ್ಟಿ ಬೇರೆ ಕಡೆ ಹೋಗೋಕೆ ಕ್ಲಿಯರಿಂಗ್ ಕೊಡ್ತಾಯಿಲ್ಲ ನಮಗೆ. ಈ ಸೊಪ್ಪು ಬಿಟ್ಟಿದ್ದೀವಿ ಎರಡು ಲಕ್ಷ ಚಿಲ್ಲರೆ, ಆ ಸೊಪ್ಪಿನ ದುಡ್ಡು ಕೊಡ್ತಾಯಿಲ್ಲ. ಮೇಡಮ ಬರಲಿ ಮೇಡಮ ಬರಲಿ ಈಗ ಈಗ ಇವತ್ತು ಹೇಳಿದ್ರು ಸೋಮವಾರ ಮೀಟಿಂಗ್ ಆದಮೇಲೆ ಕೊಡ್ತೀವಿ ಅಂತ. ಇವತ್ತು ಮೀಟಿಂಗ್ ಇಲ್ಲ, ಮುಂದೂಡೋರೆ. ನಾವು ಕಾಲೇಜ್ ಫೀಸು ಕಟ್ಟಬೇಕು ಮಕ್ಕಳಿಗೆ, ಈಗ ನಮಗೆ ಕಟ್ಟಿಲ್ಲ. ಈಗ ಎಕ್ಸಾಮು ಕೂರ್ಸಲ್ಲ. ನಾವೇನು ಮಾಡೋದು? ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ ಇವರು. ಪಂಚನಾಮೆ ಮಾಡ್ತೀವಿ ಪಂಚನಾಮೆ ಮಾಡ್ತೀವಿ ಅಂದ್ಬಿಟ್ಟು ಒಂದು ತಿಂಗಳಿಂದ ಬರೀ ಕಾಲ ಕಳೀತಾವ್ರೆ ಹೊರತು ನಮ್ದೇನು ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅವರು. ನಾವೇನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ಜನಕ್ಕೆ ಅಮೌಂಟ್ ಹಾಕಿದ್ದಾರೆ, ಅವರೇನೋ ಸಾಲ ಏನೋ ಕ್ಲಿಯರ್ ಮಾಡೋರೆ ಅಂತ ನಾವು ಕ್ಲಿಯರ್ ಮಾಡ್ತೀವಿ, ನಮ್ದು ಕಟ್ತೀವಿ. ಇವತ್ತು ಹೇಳಿದ್ರಿ, ಇವತ್ತು ಇಲ್ಲ. ನಾವೇನು ಮಾಡೋದು? ನಾವು ಕಾಲೇಜ್ ಫೀಸ್ ಕಟ್ಬೇಕು ಹುಡುಗರುಗಳಿಗೆ, ಏನು ಮಾಡೋದು ಅನ್ನೋದು ಗೊತ್ತಾಯ್ತಲ್ಲ ನಮಗೆ. ಬೇಗ ಒಂಚೂರು ಈ ಸಮಸ್ಯೆ ಒಂಚೂರು ಬಗೆಹರಿಸ್ಕೊಡಿ.
ನಾವು ಸಮಸ್ಯೆ ಅಂದ್ರೆ ಒಂಬತ್ತನೇ ತಿಂಗಳಲ್ಲಿ ನಾವು ಸಾಲ ಕಟ್ಟಿದ್ದೀವಿ.
ಹಾಂ
ಸಾಲ ಕಟ್ಟಿದ್ರೆ ಇನ್ನು ಇವತ್ತಿಗೆ ನಾಲ್ಕು ತಿಂಗಳಾಯ್ತು, ಕೊಟ್ಟಿಲ್ಲ.
ಹ್ಞೂ
ಕೇಳಿದ್ರೆ ಪಂಚನಾಮೆ ಆಗ್ಬೇಕು, ಮೀಟಿಂಗ್ ಆಗ್ಬೇಕು ಅಂತಾರೆ. ಒಂದ್ ಮೂರ್ ಜನ ಮೆಂಬರ್ಗಳು ಬರ್ತಾರೆ, ಒಳಗಡೆ ರೂಮ್ ಒಳಗಡೆ ಮೀಟಿಂಗ್ ಮಾಡ್ತಾರೆ, ಎದ್ದು ಓಡ್ತಾ ಇರ್ತಾರೆ. ಯಾರಿಗೂ ಸಮ ಏನು ಹೇಳ್ತಾ ಇಲ್ಲ. ನಾವು ಬಂದು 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 ಹೋಗೋದೇ ಆಗದೆ, ನಾವು ಬಂದು ಬಂದು ಹೋಗೋದೇ ಆಗದೆ. ಯಾರು ನಮ್ಮ ಸಮಸ್ಯೆ ಕೇಳ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ. ಹೆಚ್ಚು ಕಡಿಮೆ ನೂರ್ ಮೂವತ್ತು ಜನ ಕಟ್ಟಿದೀವಿ. ಒಬ್ಬರಿಗೂ ಇವತ್ತವರೆಗೂ ಬಂದು ಯಾರು ಹೇಳುವಿಲ್ಲ, ಏನೂ ಇಲ್ಲ, ಯಾವುದೋ ಒಂದು ಜಾಬದು ಹೇಳ್ತಾ ಇಲ್ಲ. ಒಟ್ಟಲ್ಲಿ ಏನಂದ್ರೆ ಪಂಚನಾಮೆ ಆಗ್ಬೇಕು, ಮೀಟಿಂಗ್ ಆಗ್ಬೇಕು ಅಂತಾರೆ. ಯಾರು ಏನು ಕೇಳಕ್ಕೂ ಇಲ್ಲ, ಹೋಯ್ತಾರೆ. ನಾವು ಬಂದು ಬಂದು ಹೋಗೋದಾದ್ರೆ ನಾನು ಸಾಲ ತೆಗ್ದು ಕಟ್ಟಿದ್ದೀನಿ, ನಾನು ಒಂದು ಚಾಲ್ತಿಲಿ ಇರ್ಬೇಕು ಅಂತ ಕಟ್ಟಿದ್ದೀನಿ, ಸೊಸೈಟಿ ಉಳಿಸ್ಬೇಕು ಅಂತ ನಾವು ಕಟ್ತೀವಿ. ಆದ್ರೆ ಅವ್ರು ಸೊಸೈಟಿ ಹಾಳು ಮಾಡ್ಬೇಕು ಅಂತ ಯಾರು ಬಂದು ಕೇಳ್ತಾ ಇಲ್ಲ ನಮ್ಮನ್ನ. ಅದಕ್ಕೆ ನಮ್ಗೆ ಈಗ ಸಮಸ್ಯೆ ಆಗಿದೆ. ನಮ್ಗೆ ದಯವಿಟ್ಟು ಇದನ್ನು ಇದೊಂದು ಇದು ಮಾಡ್ಕೊಡ್ಬೇಕಂತ ಕೇಳ್ತೀವಿ.
ಇವತ್ತು ಮೀಟಿಂಗ್ ಮೀಟಿಂಗ್ ಅದನ್ನ ಮೀಟಿಂಗ್
ಮೀಟಿಂಗ್ ಐತೆ ಅಂತ ಹೇಳಿದ್ರಿ ಇವತ್ತು.
ಎಷ್ಟು ಅಮೌಂಟ್ ಕಟ್ರಿ?
ನಾವ್ ಇವತ್ತು ಬಂದ್ರೆ ಇವತ್ತು ಅವಾಗಲೇ ಪೋಸ್ಟ್ ಮ್ಯಾನ್ ಆಗತ್ತೆ ಅಂತ ಹೇಳ್ತಾರೆ, ನಾಳೆಗೆ ಮಾಡ್ತೀವಿ ಅಂತಾರೆ. ನಾಳೆಗೆ ಒಂದೇ ನೈಟ್ಗೆ ಇದು ಮಾಡ ಪಂಚ ಇದು ಮಾಡೋ ಪೋಸ್ಟ್ ಮ್ಯಾನ್ ಆಗೈತೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಇವೆಲ್ಲಾನು ನಮ್ಗೆ ಸ್ವಲ್ಪ ಬಗೆಹರಿಸ್ಕೊಡ್ಬೇಕು ಅಂತ ಕೇಳ್ತೀವಿ.
ನೀವು ಈ ಸೊಸೈಟಿ ಸಂಬಂಧಪಟ್ಟ ಅಧಿಕಾರಿಗೆ ಏನು ಮಾಹಿತಿ ಹೇಳಿಲ್ವ ಇದ್ರ ಬಗ್ಗೆ?
ಏನು ಹೇಳಿಲ್ಲ, ಏನ ಏನು ಹೇಳಿ ಅಲ್ಲೂ ಹೋಗ್ಬೇಕಂದ್ರೆ ಅಲ್ಲೂ ಟ್ರಾನ್ಸ್ಫರ್ ಆಗೋರು
ಹಾಂ, ಏನಾಗಿದೆ ಮಾಹಿತಿ?
ಇವರು. ಸೂಪ್ರೈಸರು ಬರ್ತಾ ಇಲ್ಲ, ಸೂಪ್ರೈಸರು ನಮ್ಮ ಏನು ಕೇಳ್ತಾ ಇಲ್ಲ ಬಂದಿ ಅವರು, ಏನು ಬರ್ತಾನೆ ಇಲ್ಲ ಅವರು.
ಹಾಂ ಹಾಂ ನಿಮ್ಮ ಮಂಡಳಿಯವರು ಅವ್ರನ್ನ ಮಾತಾ ಏನೂ ಕೇಳಿಲ್ವಾ?
ಅವ್ರು ಏನು ಕೇಳ ಅವ್ರು ಕೇಳಿದ್ರೆ ಪಂಚನಾಮೆ ಆಗ್ಲಿ ಪಂಚನಾಮೆ ಆಗ್ಲಿ ಅಂತಾರೆ, ಬರೋದಿಲ್ಲ.
ಹಾಂ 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 ಹಾಂ
ಅಧ್ಯಕ್ಷರು ಕೇಳಿದ್ರೆ ನಾವು ಸಾವಲ್ಲಿದ್ದೀವಿ ಅಂತಾರೆ, ಸಾವಲ್ಲಿದ್ದೀವಿ ನಾವು ಇವತ್ತು ಬ ಇಲ್ಲ ಅಂತಾರೆ.
ಹಾಂ
ನಾವ್ ಯಾರನ್ನ ಕೇಳೋದು?
ಹ್ಞೂ ಹ್ಞೂ ಹ್ಞೂ
ಸುಶೀಲ
ಏನು ಸಮಸ್ಯೆ ಆಗಿದೆ ಸೊಸೈಟಿಯಲ್ಲಿ, ಅನ್ಗೋಡು ಸೊಸೈಟಿಲಿ?
ಸೊಸೈಟಿಯಲ್ಲಿ ಸಾಲ ಕೊಟ್ಟಿದ್ದರು ಒಂದು ಐವತ್ತ್ಮೂರು ಒಂದು ಐವತ್ತ್ಮೂರು ಅಂತ ಹಣ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ಕಟ್ಟಾದ್ಮೇಲೆ ಎರಡು ಎಪ್ಪತ್ತರದ್ದು ಹೊಗೆ ಸೊಪ್ಪು ಬಿಟ್ಟಿದ್ದೀನಿ. ಅವೇನು ಬಂದು ಕೇಳಿದ್ರು ಈಗ ಇಲ್ಲಿ ಹಳೆ ಹಳಬ್ರಿದ್ರಲ್ಲ ಅವ್ರು ಹೊತ್ಕೊಂಡು ಹೋಗಾರೆ, ನಮ್ಮ ಹತ್ರ ಏನು ಕೇಳಬೇಡಿ, ಅವರು ಅವ್ರ ಹತ್ರನೇ ಹೋಗಿರೋದು, ಅವರು ಕೇಳೋದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಇದ್ದಾರೆ ಇವರು.
ಪಂಚನಾಮೆಗೆ ಹಾಕಬೇಕು, ಪಂಚನಾಮೆ ಹಾಕ್ಬೇಕಂತ ಹೇಳ್ತಾನೆ ಇದ್ದಾರೆ. ಯಾವುದೂ ಮಾಡ್ತಾಯಿಲ್ಲ ಇಲ್ಲಿ ಇವರು. ದಿನ ಬರೋದು, ಕೇಳೋದು, ಹೋಗೋದಾಗೈತೆ. ಇನ್ನು ಲೋನ್ಗಳು ಕಟ್ಟಿದ್ದೀವಿ, ಅದಕ್ಕೆ ಕ್ಲಿಯರಿಂಗು ಕೊಡ್ತಾಯಿಲ್ಲ ಇವರು. ಬೇರೆ ಕಡೆ ತಗೊಳ್ಳವ ಅಂತ ಏನು ಬಗೆಹರಿಸ್ತಾ ಇಲ್ಲ ಇವರು. ಸುಮ್ಮನೆ ಬರೋದು, ಹೋಗೋದು, ನಾವು ಇದೇ ಕೆಲಸ ಮಾಡೋದಾಗ್ಬಿಟ್ಟೈತೆ ನಿಮ್ಗಿಲ್ಲಿ. ಏನಾದ್ರು ಒಂದು ಬಗೆಹರಿಸ್ಬಿಡಿ.
ಈ ಹಿಂದೆಯೂ ಕೂಡ ಎರಡು ಬಾರಿ ಸೊಸೈಟಿಯಲ್ಲಿ ಹಗರಣ ನಡೆದಿದ್ದು, ಮತ್ತೆ ಇದೇ ಘಟನೆ ನಡೆದಿರುವುದು ಸಹಕಾರ ಸಂಘದ ಮೇಲಿನ ರೈತರ ನಂಬಿಕೆಯನ್ನ ಕಸಿದಂತಾಗಿದೆ. ಹೀಗೆ ನ್ಯಾಯ ಒದಗಿಸದೆ ಮುಂದುವರೆದರೆ ಕಚೇರಿಯನ್ನ ಮುಚ್ಚಿ ದೊಡ್ಡ ಪ್ರತಿಭಟನೆ ಮಾಡಲಾಗುವುದು ಎಂದು ಮಣ್ಣಿನ ಮಕ್ಕಳು ಈಗ ಎಚ್ಚರಿಕೆಯನ್ನ ನೀಡಿದ್ದಾರೆ. Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.